ಯಾರ ಮನೆ ಹತ್ರ?
ನೋಡಿ, ಜನ ಇಲ್ಲಿ ಬರ್ತಾರೆ, ಖಾದ್ರಿಪುರದಿಂದ ಬರ್ತಾ ಇದಾರೆ ಪಾಪ ಇವರು.
ಅದೇ ಫೋನ್ ಮಾಡಿದ್ರೆ ಫೋನ್ ಮಾಡಿ ಬರ್ತೀಯಾ?
ಇವ್ರನ್ನೂ ವಿಚಾರಿಸಿ ನೋಡಿ ಹೆಂಗಿದೆ ಅಂತ. ಸರ್, ಎಷ್ಟು ದಿನದಿಂದ ಇದೆ ಈ ಥರ ಇದೆ ಸರ್ ಇದು?
ಮಾಡ್ತಾ ಇದ್ರೇನೆ ಇಲ್ಲಂತೂ ಆಗಲ್ಲ.
ಹಾಂ,
ವಿಡಿಯೋಗಳು ಮಾಡ್ತಾ ಇರ್ಬೇಕು.
ಹೂನಪ್ಪ, ಇನ್ನು ಹಾಕ್ಲೇಬೇಕಲ್ಲ, ಹೇಳಿ ಏನು ತೊಂದರೆ ಅಂತ ಹೇಳಿ, ಎಷ್ಟು ದಿನ ತೊಂದರೆ ಇದೆ ಹೇಳಿ ಹೇಳ್ತೀನಿ.
ಎಷ್ಟು ತೊಂದರೆ ಇರೋದಲ್ಲ, ಇದನ್ನ ಮುಚ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಅಲ್ಲಿಂದ ಹಿಂಗ್ ಲೆವೆಲ್ ಹಾಕಿ ತಿರ್ಗಾ ಇಲ್ಲಿ ಒಂದು ಇದಾಕ್ಬೇಕು, ಗೇಟ್ ಹಾಕ್ಬೇಕು.
ಹಾಂ ಹಾಂ ಹಾಂ
ಹಂಗಿದ್ರೆ ಮಾತ್ರ ಇರ್ಬೇಕು, ಈ ಅಂಡರ್ ಪಾಸ್ ಇರಬಾರ್ದು ಇಲ್ಲಿ.
ಹಾಂ ಹಾಂ
ಆ ತರ ಏನಾನ ಮಾಡಂಗಿದ್ರೆ ಹೇಳಿ.
ಸರಿ, ಮಾಡಿಸ್ಬಿಡೋಣ ಸರ್ ಅದು. ಈಗ ನೋಡಿ ನ್ಯೂಸ್ ಕೇಳ್ತಾ ಇದ್ದಾರೆ.
ಆ ಕೊತ್ತೂರು ಮಂಜುನಾಥ್ ಅವ್ರಿಗೆ ಹೇಳ್ಬಿಡಿ ಫಸ್ಟು, ಅವ್ರು ಮಾಡ್ಬಿಡ್ಲಿ.
ಹಾಂ ಸರಿ.
ಹಾ, ನೀನ್ ಮಾಡ್ತೀಯಾ? ಹಾ, ನೀನೇ ಮಾಡ್ಬಿಡು ಬಂದ್ಬಿಟ್ಟು, ಒಳ್ಳೆ ಕೆಲಸ.
ನೋಡಿ ಜನ ಎಲ್ಲ ಮೇಲೆ ಓಡಾಡ್ತಾ ಇದ್ದಾರೆ. ಒಂದು ಟೂ ವೀಲರು, ಆಟೋ ಏನು ಹೋಗೋಕ್ಕಾಗಲ್ಲ, ಬೋಟ್ಗಳಲ್ಲಿ ಓಡಾಡ್ಬೇಕಾಗತ್ತೆ ಈ ಕಡೆ. ನೋಡಿ ಹಿಂಗಿದೆ, ಮೊನ್ನೆಲ್ಲ ಫುಲ್ಲು ಕಾಮಗಾರಿಕೆ ಮಾಡಿದ್ದಾರೆ, ಎಲ್ಲ ಕಳಪೆ ಕಾಮಗಾರಿಕೆ ಮಾಡಿರೋದು ಅವರು. ಹೆಂಗೆ ಈ ಥರ ಮಾಡಿದ್ರೆ ಜನಗಳು ಓಡಾಡೋದಪ್ಪ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ನೋಡಿ ಸರ್, ಇದು ಖಾದ್ರಿಪುರ ಡ್ಯಾಮ್ ಇದು. ನೋಡಿ ಗಾಡಿಗಳೆಲ್ಲ ನಿಂತ್ಕೊಂಡವ್ ಇಲ್ಲಿ, ಫುಲ್ಲು ತುಂಬಾಗಿದೆ. ಏನು ನಾವು ನ್ಯೂಸ್ ಮಾಡಿ ಮಾಡಿ ಮೊನ್ನೆಲ್ಲ ರೆಡಿ ಮಾಡ್ತಿದ್ವಿ ದೊಡ್ಡದಾಗಿ, ಮತ್ತೆ ನೀರು ಹೋಗ್ತಾ ಇಲ್ಲ. ನೋಡಿ ಹೆಂಗಿದ್ಯಾ. ನೋಡಿ ಇಲ್ಲಿ ಆಟೋ ಬರ್ತಾ ಇದೆ. ನೋಡಿ ಈ ನೀರು ಈ ಥರ ತುಂಬಿದ್ರೆ ಆಟೋ ಅವ್ರು ಆ ಕಡೆ ಎಲ್ಲಿ ಹೋಗೋದು, ಜನಗಳೆಲ್ಲ ಎಲ್ಲಿ ಓಡಾಡೋದು ಏನು ಅಂತ ಗೊತ್ತಾಗಬೇಕು. ಅದೇನು ಸರ್ಕಾರ ನಡೆಸ್ತಾರೋ ಅನ್ನೋ ಗೊತ್ತಾಗ್ತಿಲ್ಲ. ಎಷ್ಟು ಸರಿ ದಿನಕ್ಕೆ ಒಂದು 10 ಸಾರಿ ರೆಡಿ ಮಾಡಿದಿರ್ಬೋದು, ಇದು ರೆಡಿ ಆಗಿರಲ್ಲ. ನೋಡಿ ಇವರು ನಮ್ಮ ಇಲ್ಲಿರೋ ನಿವಾಸಿಗರು. ಸರ್, ಇದು ಎಷ್ಟು ದಿನ ಸರ್ ಇದು ತೊಂದರೆ ಇದೆ ಸರ್ ಇದು?
ಯಾವಾಗ ಮಳೆ ಬಂದರೆ
ಯಾವಾಗ ಮಳೆ ಬರ್ತವೆ ತೊಂದ್ರೆನೆ.
ಹಾಂ, ಅದೇ ಮೊನ್ನೆ ರೆಡಿ ಮಾಡ್ದಲ್ಲ, ಅದೇನೋ ನೀವು ಇದು ಮಾಡಿಲ್ಲ ನೀವು?
ಏನು ರೆಡಿ ಮಾಡಿಲ್ಲ, ಏನು ಬರ್ತಾರೆ, ನೀರು ಎತ್ಬಿಟ್ಟು ಹೋಗ್ತಾರೆ.
ಎಷ್ಟು ವರ್ಷದಿಂದ ಸರ್?
ಸುಮಾರು ವರ್ಷದಿಂದ.
ಕಡ್ದಾಗಿಂದ ಹಂಗೆ ಐತೆ.
ಏ ಸರ್?
ಬಿಲ್ ಕಡ್ದಾಗಿಂದ ಹಂಗೆ ಐತೆ.
ಹಾಂ.
ಮೊನ್ನೆ ಮೊನ್ನೆದೆಲ್ಲ ಪ್ರಾಬ್ಲಮ್ ಇದೆ.
ಹಾಂ, ಮುಂಚೆಲ್ಲ ಸ್ವಲ್ಪ ನೀರು ಹೊರ್ಟೋಗ್ತತ್ತಲ್ಲ, ಈ ಸರಿನೇ ಈ ಥರ ಆಗಿರೋದಲ್ಲ?
ಇಲ್ಲ, ಮೊದಲಿನ ಬಾವಿ ಮಾಡಿದಾರಂತೆ, ಬಾವಿ ತುಂಬಿದ್ರೆ ಮತ್ತೆ ನೀರೆಲ್ಲ ಹೋಗುತ್ತೆ ಅವರಿಂದ.
ಹಂಗೆ. ಹಾಂ ಹಾಂ.
ಇಲ್ಲ, ಬೇರೆ ರೋಡ್ ಆದರೂ ಮಾಡಬೇಕು.
ಹಾಂ.
ಅದಕ್ಕೆ ಪರಿಹಾರನೂ ಕೊಡಬೇಕು.
ಹಾಂ, ಸರಿ ಸರಿ.
ಏನು ಪೇಷಂಟ್ಗಳೆಲ್ಲ ಹೆಂಗ್ ಕರ್ಕೊಂಡ್ಬಂದು ಸಾಯೋದು ಹೇಳು? ಮಾಡಿದ್ದೇ ಮಾಡ್ಕೊಂಡು ಹಗ್ದಿದ್ದೇ ಹಾಕೊಂಡು ಇದೇನಾ ಕೆಲಸ ಇವ್ರು ಮಾಡ್ತಾ ಇರೋದು? ಇವರು ಕೇಳೋರಿಲ್ಲ, ಮಾಡೋರಿಲ್ಲ ಇವ್ರೊಳಗೆ.
ನೋಡಿ, ಆಟೋದಲ್ಲಿ ಯಾರೋ ಇದ್ದಾರೆ ಪಾಪ, ವಯಸ್ಸಾಗಿರೋರು ಕುತ್ಕೊಂಡಿದ್ದಾರೆ ನೋಡಿ. ಅವ್ರಿಗೆ ಅವ್ರ ತೊಂದರೆ ನೋಡಿ ಹೆಂಗಿದೆ ಪಾಪ, ಲೇಡೀಸ್ ಎಲ್ಲ ಕುತ್ಕೊಂಡಿದ್ದಾರೆ, ಅವ್ರು ಹೆಂಗೆ ಹೋಗೋದು?
ಎಲ್ಲಿ ಊರಿಂದ ನಡ್ಕೊಂಡ್ ಬರ್ಬೇಕು. ಹಾ, ಸ್ಟಾರ್ಟ್ ಕರೋ ಮಾಮ, ಸ್ಟಾರ್ಟ್ ಕರೋ.
ನೋಡಿ.